ಆ ಯಪ್ಪ ನೀರೆಲ್ಲ ತೆಗ್ದ್ಬಿಟ್ಟು ಕೊಟ್ಟಿದ್ರು. ಸೊ ಚೆನ್ನಾಗಿರ್ಲಿಲ್ಲ.
ಅವರೇ ನೀರು ಹಾಕೊಂಡು
ಅವರೇ ಪೋಡ್ಕೊ ಬೇರೆ ಬಂದ್ಬಿಟ್ಟಿದ್ರು. ಸೊ ಚೆನ್ನಾಗಿರ್ಲಿಲ್ಲ.
ನಾನ್ ವೆಜ್ ತಿಂತಾರೆ, ಆದರೂ ಇಷ್ಟೇ ಎಷ್ಟು ದಪ್ಪ ಇರೋದು.
ಕಾರ್ತಿಕ್ ಮಾಸ ಗೈಸ್ ಇವತ್ತಿಗೆ.
ಇವತ್ತು ಮುಗೀತು ಇವತ್ತಿಗೆ.
Why don't you give me a ring and marry me?
Are you ready?
I am already married to you.
ನಮಸ್ಕಾರ ಗೈಸ್, ಎಲ್ರಿಗೂ ಇನ್ನೊಂದು ಹೊಸ ವ್ಲಾಗಿಗೆ welcome. ತುಂಬ ಬ್ರೇಕ್ ಆದಮೇಲೆ ಮತ್ತೆ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದೂ ಎಷ್ಟು ಆಲ್ಮೋಸ್ಟು ಟಚ್ಚೇ ಹೋಗ್ಬಿಟ್ಟಿದೆ. ವೀಡಿಯೋ ಎಡಿಟಿಂಗು, ಫೋಟೋ ಶೂಟ್ ಎಲ್ಲ ಕಂಪ್ಲೀಟ್ ನಿಲ್ಲಿಸೇ ಬಿಟ್ಟಿದ್ದೀನಿ, ಯಾವುದಕ್ಕೂ ಹೋಗ್ತಾನಿಲ್ಲ. ಸೊ ಎಷ್ಟೊಂದು ದಿನ ಆಗಿತ್ತಲ್ಲ, ಸುಮ್ಮನೆ ಹಂಗೆ ಒಂದು ಆಫ್ಟರ್ನೂನ್ ರೈಡ್ ಹೋಗಿದ್ದು ಬರೋಣ ಅಂದ್ಬಿಟ್ಟು ಈಗ ಸುಮ್ಮನೆ ರ್ಯಾಂಡಮಾಗೇ ಎಲ್ಲೋ ಒಂದು ಕಡೆ ಹೋಗ್ತಾಯಿದ್ದೀನಿ. ಎಲ್ಲಿ ಅಂದ್ಬಿಟ್ಟು ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಮನೇಲಿ ಇದ್ದು ಇದ್ದು ಬೇಜಾರಾಗ್ತಾಯಿತ್ತು ಅಂದ್ಬಿಟ್ಟು ಈಗ ಗಾಡಿ ಎತ್ಕೊಂಡು ಬನಶಂಕರಿ ಸೈಡು ಹೋಗ್ತಾಯಿದ್ದೀನಿ. ಸೊ ಇದೇನು ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ತಾಯಿಲ್ಲ, ಸುಮ್ಮನೆ ಜಸ್ಟ್ ಒಂದು ಶಾರ್ಟ್ ರೈಡ್ ಥರ. ಗಾಡಿನೂ ತೆಗ್ದು ನಾನು ತುಂಬ ದಿನ ಆಗೋಗಿತ್ತು. ಸೊ ಆ ಗಾಡಿ ಬ್ಯಾಟ್ರಿ ಫುಲ್ ಡೆಡ್ ಆಗೋಗಿತ್ತು, ಅದನ್ನು ಫುಲ್ ಚಾರ್ಜ್ ಮಾಡಿಸಿ ನನ್ನ ತಮ್ಮನ ಕೈಲಿ ತರಿಸ್ಕೊಂಡು ಅದನ್ನು ಚಾರ್ಜ್ ಹಾಕಿ ಆಮೇಲೆ ನೆಕ್ಸ್ಟು ಇಂಡಿಕೇಟರೆಲ್ಲನೂ ಚೇಂಜ್ ಮಾಡಿದ್ದೀನಿ. ಸೊ ನೋಡ್ಬೋದು, KTM style indicator ಹಾಕ್ಸಿದ್ದೀನಿ. ಹಂಗೆ ನಿಧಾನಕ್ಕೆ one by one one by one ಏನೇನಿದೆ ಅದನ್ನೆಲ್ಲ ಅಪ್ಗ್ರೇಡ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈಗ ಗಾಡಿಗೆ ಬೇಸ್ ಇಂಡಿಕೇಟರಿಂದ ಕೈ ಹಾಕಿದ್ದೀನಿ. ನೆಕ್ಸ್ಟು ಫ್ಲ್ಯಾಶ್ ಎಕ್ಸು, ಆಮೇಲೆ ಸ್ವಲ್ಪ ವೈಸರು, ಹೆಡ್ಲೈಟು ಇದೆಲ್ಲ ಚೇಂಜ್ ಮಾಡೋ ಐಡಿಯಾಗಳಿದೆ. ಟೈಮ್ ಆದಂಗೆ ಹಂಗೆ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಈಗ ಸ್ಕೂಲ್ ಬಿಟ್ಟಿದೆ 3:45. ಈ ಸ್ಕೂಲು ಬಿಟ್ಬಿಟ್ರೆ, ಸ್ಕೂಲ್ ಟೈಮಲ್ಲಿ ಬಂದರೆ ಈ ರೋಡಲ್ಲಿ ಸಿಕ್ಕಾಪಟ್ಟೆ ಜಾಮ್ ಆಗೋಗುತ್ತೆ. ಎಷ್ಟು ಆ ಬಸ್ಗಳಂತೂ ಬಂದ್ಬಿಟ್ರೆ ಮಾತ್ರ ಆ ಕಡೆಯಿಂದ ಈ ಕಡೆ ಎಲ್ಲ ಗಾಡಿಗಳು ಸ್ಟಾಪ್ ಆಗೋಗುತ್ತೆ. ಬಟ್ ಇವ್ರನ್ನೆಲ್ಲ ಒಂದೊಂದು ಸಲ ನೋಡ್ತಾ ಇದ್ರೆ ಏನು ಅನ್ಸುತ್ತೆ ಅಂದರೆ, ನನ್ನ ಸ್ಕೂಲ್ ಲೈಫ್ನ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನಿಸುತ್ತೆ. ಅನಿಸುತ್ತೆ ಅಲ್ಲ, ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ ನನ್ನ ಸ್ಕೂಲ್ ಲೈಫ್ ಆಗಲಿ, ಡಿಪ್ಲೊಮಾ ಲೈಫ್ ಆಗಲಿ. ಈವನ್ ಇಂಜಿನಿಯರಿಂಗಿಂದನೂ ಪಾಸ್ಡ್ ಔಟ್ ಆಗಿ ಗ್ರ್ಯಾಜುಯೇಟ್ ಆಗಿದ್ದೀನಿ. ಆದ್ರೂ ಇನ್ನೊಂದು ಸ್ವಲ್ಪ ದಿನ ಕಾಲೇಜು ನಡೆದಿದ್ದರೆ ಚೆನ್ನಾಗಿರೋದು ಅಂತ ಅನಿಸ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, it's all part of life. ಬಿಡೋಣ.
ಸ್ಟಾರ್ಟ್ ಆಗಿದೆ
ಹಲೋ,
ಅಷ್ಟೆ.
ನಮಸ್ಕಾರ, ಕಡಲೆಕಾಯಿ ಪರ್ಸೆಗೆ ಬಂದಿದ್ದೀವಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇಲ್ಲಿ ಫುಲ್ ಜಿಗಿ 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 ಅಂತ ಐತೆ ಜನ,
ಜನ ಇಲ್ಲ ಗೈಸ್, ನೋ ಜನ.
ಬೋರಿಂಗ್. ಕಡಲೆಕಾಯಿ ತೊಗೊಂಡಿಲ್ಲ, ಕಡಲೆಕಾಯಿ ತೊಗೊಂಡೋಗಿ ಬಂದಿದ್ದೀವಿ.
ಎಕ್ಸಾಕ್ಟ್ಲಿ.
ಭೂಮಿ ಅಣ್ಣಂಗೆ ಎಂತ ಕೇಳಿ ಬೋರಿಂಗು,
ಅವರಿಬ್ರು ಅಲ್ಲಿ ಅಲ್ಲಿ ಮಕ್ಕ ತೋರಿಸಿ.
ಏಕೆ?
ಅಣ್ಣಂಗೆ ಎಂತ ಕೇಳಿ ಬೋರಿಂಗು.
ಏನಕ್ಕೆ?
ಓ, ಒಬ್ರು ಬಂದಿಲ್ಲ ಅದಕ್ಕೆ.
ಒಬ್ರು ಬಂದಿಲ್ಲ, ಒಬ್ರು ಬಂದಿಲ್ಲ ಅದಕ್ಕೆ ತಾನೆ.
ಯಾರು? ಏ ಸೀನ್ಗಳಿಲ್ಲ, ನಮ್ಮ ತಂಗಿ ಇದ್ದಾಳೆ ಸಾಕು.
ಅದು ಬರೀ ಡವು
ಡೌ
ಏ ಏ
ಬಾ.
ಡೌ ಡೌ ಈ ರೇಂಜಿಗೆ ಅಷ್ಟೇ ಅಷ್ಟೇ ಅಷ್ಟೇ.
ಆಯ್ತು, ನಾನು ಭೂಮಿ ಹೋಗ್ತೀವಿ.
this is cheating. Hello, ಬಂದಿದ್ದೆ ಇವಳಿಗೋಸ್ಕರ ನಾನು ಎರಡನೇ ಸಲ ಬರ್ತಾರದು.
No cheating. ಇದನ್ನೇನಂತಾರೆ?
ಇದು ಬಕೆಟ್ ಹಿಡಿಯೋದು ಅಂತಾರೆ.
ಹಾಯ್
ಓ, ಇಲ್ಲೂ ಕಾಣಿಸುತ್ತೆ.
ಮಾತಾಡ್ರಿ,
ಆನಲ್ಲಿದೆ.
ಗೋಲಿ ಸೋಡಾ ಕಾಣಿಸ್ತಾ ಇದೆ.
ಆನಲ್ಲಿದೆ.
ಓ ಹಾಯ್, ನಮಸ್ಕಾರ ದೇವ್ರು, ನಮಸ್ಕಾರ ದೇವ್ರು.
ಇವ್ರದ್ದು ಬರೀ ಇಷ್ಟೇ, ಏನು ಮಾತಾಡೋಕ್ಕೆ ಹೋಗಲ್ಲ ಇವ್ರುಗಳು.
ನಾವ್ ಮಾತಾಡಲ್ಲ.
ಇವನು ಹೊಸ ಪರಿಚಯ ರಾಬಿನ್, ಹಾಯ್ ಮಾಡು.
Hi, how are you?
ಇವ್ರನ್ನ ನಾನು ಯಾವ ವಿಡಿಯೋನಲ್ಲೂ ನಾನು ಇಂಟ್ರೊಡ್ಯೂಸೇ ಮಾಡಿಸಿರ್ಲಿಲ್ಲ. ರಾಬಿನ್, ನಿಮ್ಮ ಹೆಸರುಗಳೆಲ್ಲ ಹೇಳಲ್ಲ ಬಿಡಿ.
ಏಕೆ?
ಹಾಂ, ಹಂಗೆ ಸುಮ್ಮನೆ
ಯಾಕೆ?
ಏನ್ ನಡೀತಿದೆ?
ಶೂಟ್ ನಡೀತಿದೆ.
ಆ ಗೊತ್ತೇ ಆಗಲ್ಲ.
ನೈಸ್ ಜೋಕಲ್ಲ.
ಎಲ್ಲಮ್ಮ ಗೋಲಿ ಸೋಡಾ
ವಾಪಸ್ ಆ ಕಡೆ
ಊಟ ನೋಡಿಬೇಕು, ತಿರ್ಕೊಂಡು ಹೋಗ್ಬೇಕಾ?
ನ್ಯೂಟನ್ ನ್ಯೂಟನ್ ಹೊಡಿಬೇಕು.
ಒಂದು ಗೋಲಿ ಸೋಡಾಗೆ ಎಷ್ಟು ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದಾರೆ?
ಎಷ್ಟು ಓಡಾಡ್ತಾ ಇದೀವಿ ಗೊತ್ತಾ?
ಅದು ಇವಾಗ ಮುಂದೆ ಹೋಗ್ತಾರಲ್ಲ, ಒಮ್ಮಂಗೋಸ್ಕರನೇ ಹೋಗ್ತಾ ಇರೋದು.
ಇಲ್ಲ, ನಾನು ಕೇಳಿದ್ದೀನಿ, ನಂಗೋಸ್ಕರನು.
ನೀನು ಕೇಳು.
ಆಯ್ತು ಬಿಡಿ, ಆಯ್ತು, ಇಷ್ಟ ಎಲ್ಲ ಇಷ್ಟೇ.
ಅಲ್ಲ, ಎಲ್ರಿಗೋಸ್ಕರನೂ ಹೋಗ್ತಾ ಇದೀವಿ ಅಷ್ಟೇ. ಅಲ್ವೇನ್ರಿ ನೀರಜ್? ನೊಂದ ಜೀವ ಹುಡುಗ ಅವನು ಪಾಪ,
ಎಕ್ಸಾಕ್ಟ್ಲಿ.
ಏನ?
ನೊಂದ ಜೀವ ಹುಡುಗ ಅಂದೆ.
ಏ ಏನಿಲ್ಲ, ಯಾಕೆ?
ಹಾ, ನಮ್ಮ ಅಣ್ಣನ favourite chocolate Hershey's Kisses.
Why? Kit Kat, Kit Kat, Kit Kat, Kit Kat.
Hershey's Kisses guys, Hershey's Kisses is the favourite chocolate.
No no, Hershey's Kisses ಅಲ್ಲಿ ಮುಂದೆ ಹೋಯ್ತಾನೆ ಅವನ್ ಫೇವ್ರೇಟ್.
ಇಲ್ಲ ಇಲ್ಲ, ಇಬ್ರಿಗೂ.
ಯಾರಪ್ಪ ಅದು? ಇನ್ನೊಂದ್ಸಲ ಹೇಳು.
ಹಳೇ ಡೌಗಳು ಗೈಸ್, ಹಳೇ ಡೌಗಳು.
ಏ ಏ ಏನಿಲ್ಲ ಹಂಗೆ, ಇಲ್ಲ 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 ಇಲ್ಲ.
ಫೈನಲಿ ಹುಡುಕಿ ಗೋಲಿ ಸೋಡಾ ಸಿಕ್ಕಾಯ್ತು.
ಸಿಕ್ತು ಗೋಲಿ ಸೋಡಾ.
ಏನು ಸಿಕ್ತು?
Happiness, happiness.
ನಮ್ಗೆ ಹ್ಯಾಪಿನೆಸ್ ಇಲ್ಲ.
ಐದಾ ಆರಾ ಐದು.
ಐದು.
5 ಜನ ಇರೋದು, 6 ಜನ ಅಲ್ಲ.
5 ಜನ ಲೆಕ್ಕ ಬರಲ್ಲ, ವಿಂದ್ಯ ಅಕ್ಕಗ್ ಲೆಕ್ಕ ಬರಲ್ಲ.
ಸುಮ್ಮನೆ
ಏನೇನು ಫ್ಲೇವರ್ ಇದೆ?
ನಿನಗೆ ಲೆಕ್ಕ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ.
Orange sweet and salt.
ಬಡೂರಪ್ಪ ನಾವು,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಬಡೂರಪ್ಪ ನಾವು.
ಹಿಂಗೆ ಹೇಳಿ
ಬಡವ್ರಿಗೂ ಲೆಕ್ಕ.
ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಹಿಂಗೆ ಹೇಳಿ ಹೇಳಿ ಹಾಸನದಲ್ಲಿ 50 ಎಕರೆ ಜಮೀನು ಮಾಡ್ಕೊಂಡವ್ರೆ.
50 ಎಕರೆ ಜಮೀನು.
ಅದಕ್ಕೆ ರಾಬಿನ್ ಹಿಂದೆ ಬಿದ್ದಿದ್ದಾನೆ.
ಇದು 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 ಹಾ ರಾಬಿನ ಕೇಳಿ ಹರ್ಷೀಸ್ ಕಿಸಸ್ ಏನಕ್ಕೆ ಇಷ್ಟ ಅಂತ.
ರಾಬಿನ್ಗೆ ಹರ್ಷೀಸ್ ಕಿಸಸ್ ಇಷ್ಟ. ರಾಬಿನಿಗೂ ಹರ್ಷೀಸ್.
ಹೌದೇನಾ?
ಹಾ, ಇಬ್ರು ಇದಾರೆ. ಪ್ರಜ್ವಲ್ ಬ್ರೋ ಅಲ್ಲಿ ಜಾಗ ನೋಡಿ.
ಜನ ಜನ ಜಾಸ್ತಿ ಆಗೋದ್ರು, ಜನಸಾಗರ
ಜನಸಾಗರ ಇವಾಗ ಜಾಸ್ತಿ ಆಗ್ತಿದ್ದಾರೆ.
ಅಲ್ಲ, ಜನ ಕಡಿಮೆನೇ ಇದ್ದಾರೆ, ಒಂದೇ ಕಡೆ ಕ್ರೌಡ್ ಆಗಿದ್ದಾರೆ.
ಅದೇನೋ ನಿಜ.
ನೀರಜ್, ನೀವು ಯಾವ್ದು ಕೊಡಿಸ್ತೀರಾ ಅದು?
ಹಾ, ಆಯ್ತು ಹೇಳಿ. ಓಕೆ.
ಇವತ್ತು
ಬಕೆಟ್ ಬಕೆಟ್ ಕೊಡಿಸ್ತಾರೆ
ಅದು ಕೊಡ್ಸಲ್ಲ. ಏನೋ ನಿನ್ ಮಾನ ಮರ್ಯಾದೆ ಹಿಂಗ್ ತೆಗಿತವ್ರೆ.
ಹೆಸ್ರಿಗೆ ಅಂತ ಇಬ್ರು ತಂಗಿರ್ನ ಮಾಡ್ಕೊಂಡ್ರೆ ನೋಡಿ, ಇದು ಮಾನ ಮರ್ಯಾದೆ ತೆಗಿಯೋದು ಅವಳು ಮತ್ತೆ ಇವಳು.
ಯಾರ್ಯಾರು ಇದ್ಯಾ ಕೇಳು,
ನಾನೇನ್ ತೆಗ್ದಿಲ್ಲ
ಅಷ್ಟೇ, ಹೆಸ್ರಿಗೆ ಅಂತ ಅಣ್ಣ ಅಂತಿದ್ದಾರೆ ಅಷ್ಟೇ ಇಬ್ರು.
ಏನು ಕೊಡಿಸ್ದ ಅಷ್ಟೊತ್ತಿನ?
ಮಸಾಲಾ
ಇಯರಿಂಗ್ ಸಿಕ್ತು.
ಏ, ನಾನು ಈಗ ಜಸ್ಟ್ ಬಂದಪ್ಪ.
ಹಾ
ನಾನು ಈಗ ಜಸ್ಟ್ ಬಂದೆ.
ಹಾ,
ಅವಾಗಿಂದ ಇವ್ರುಗಳೇ ಇದ್ದಾರೆ ಸಂಜೆಯಿಂದ.
ಅವಾಗಿಂದ ಆಕ್ಚುಲಿ 1 year before masala papad ಕೊಡ್ಸೋ program ಇತ್ತು.
ಅದಿನ್ನೂ ಕೊಡ್ಸಿಲ್ಲ.
ಈ ವರ್ಷ
ಕೊಟ್ಸೆ ಮುಗೀತು.
ಕೊಡಿಸ್ದಾ?
ಆಯ್ತು, ಬಟ್ ಅದು ಚೆನ್ನಾಗಿರ್ಲಿಲ್ಲ.
ಅದು ನನ್ನ ಪ್ರಾಬ್ಲಮ್ ಅಲ್ಲ.
ಚೆನ್ನಾಗಿಲ್ದಾರ ಕೊಡ್ಸ.
ಕೊಡ್ಸ್ ಆದ್ರೂ ಚೆನ್ನಾಗಿರ್ಲಿಲ್ಲ ಅಷ್ಟೇ.
ಕೊಡ್ ಆಯ್ತು.
ಚೆನ್ನಾಗಿರ್ಲಿಲ್ಲ is the point guys, not nice is the
ಏ ಒಂದು ವರ್ಷ ಆದ್ಮೇಲೆ ಕೊಡ್ಸಿದ್ದೀನಿ, ಅದು ಪಾಯಿಂಟ್. ಡೀಲ್ ಇತ್ತು ಒಂದು ವರ್ಷದಿಂದ. ಬಟ್ ಎನಿವೇಸ್ ಒಂದು ವರ್ಷ ಆಯ್ತು ಇವಳು ನಂಗೆ ಸಿಕ್ಕಿ.
ಏನೋ ಪಾಪ, ಏನೋ ಪಾಪ, both my brothers in one frame.
S, Neeraj ಮನ್ಸು ನೋಯಿಸ್ಕೊಂಡು ತಲೆ ಬಗ್ಸ್ಕೊಂಬಿಟ್ಟವನ್ ಪಾಪ.
ಏನೇ?
ಮನ್ಸು ನೋಯಿಸ್ಕೊಂಡು ತಲೆ ಬಗ್ಸ್ಕೊಂಬಿಟ್ಟಿದ್ದಲ್ಲ.
ಏ ಏನಿಲ್ಲ ಗುರು, ತಗೊಳ್ಳಿ robin ತಗೋ.
Missing somebody, missing somebody.
ಯಾರನ್ನೂ ಇಲ್ಲ.
ಏನು ಸೋಡಾ ಇದು?
Goli soda
ಗೋಲಿ ಸೋಡಾ ಹುಡಿಕೊಂಡು ಆ ಕಡೆ ಎಂಡಿಂದ ಈ ಕಡೆ ಎಂಡಿಗೆ ಬಂದಿದ್ದೀವಿ. India not visible in frame.
ಕುಡೀರಿ. ಎಷ್ಟು ಕೇಳು.
Robin ಹಿಂದೆ ಬಾ. ಬರೀ ಇಷ್ಟೇ. ಚಿಯರ್ಸ್ ಚಿಯರ್ಸ್. ಖಾಲಿ.
ಒನ್ ಸಿಪ್ಪಲ್ ಖಾಲಿ ಮಾಡಿದ್ವಿ. That's how much I love goli soda.
World record.
Non veg ತಿಂತಾರೆ, ಆದರೂ ಇಷ್ಟೇ ಎಷ್ಟು ದಪ್ಪ ಇರೋದು.
Kartik ಮಾಸ ಗೈಸ್, ಇವತ್ತಿಗೆ ಮುಗಿಯುತ್ತೆ.
ಇವತ್ತು ಮುಗೀತು ಇವತ್ತಿಗೆ.
ಶೇರ್ ಮಾಡ್ಕೊಳ್ಳೋದ ಬಿಡು ಎರಡು. ನೀನು ಹೇಳಿದ್ಕೆ ಇಲ್ಲಿವರೆಗೂ ಕರ್ಕೊಂಬಂದಿದ್ದಾರೆ. Sweet corn.
Thank you.
ಬರೀ ಇದೊಂದು ಪೋಸ್ ಅಷ್ಟೇ ಅಲ್ಲ, ಅಷ್ಟೇ. ಡೈಲಾಗ್ಸ್ ಏನೂ ಇಲ್ಲ, ಡೈಲಾಗ್ಸ್ ಏನೂ ಇಲ್ಲ.
ಇನ್ನೆಂತ ಪೋಸ್ಟ್ ಕೊಡೋದು? ನಾನು ಬರೋರ್ಗು ಮಾತ್ರ ಏನದು? ನಾನು ಬರೋರ್ಗು ಮಾತ್ರ ಬೇರೆಯವ್ರವ, ಬಂದ್ಮೇಲೆ ನಂದೇ ಅವ.
This is too much shoot she is doing. Dialogue shoots.
ಇನ್ನೇನು ಡೈಲಾಗ್ ಹೇಳ್ಬೇಕು?
ನೀರಜ್ ಅಣ್ಣ ಹೇಳ್ತಾರೆ.
ಇದ್ರೆ ನೆಮ್ಮದಿಯಾಗಿ ತಿನ್ಬೇಕು.
ಈಗ ನಾನು ಅದನ್ನ ಹೇಳಕ್ ಬಂದೆ. ಅಲ್ಲ, ತಿಂದರೆ ನೆಮ್ಮದಿಯಾಗಿ ತಿನ್ನಬೇಕು.
ಹಾ, ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು.
ಇದ್ರೆ ನಮ್ಗೆ ತಿನ್ಬೇಕು.
ತಗೋ ತಿನ್ನು, ನಾನು ಇಟ್ಕೊಂಡಿರ್ತೀನಿ.
ಇನ್ನೊಂದು ಪೀಸ್ ಇದು ಮಾಡು,
ಅವ್ರು ಬತ್ತೆ ಇನ್ನೊಂದು ಹೊಸದ್ ಮುರಿತಾ ಇದಾರೆ ಅನ್ಸುತ್ತೆ.
ಇನ್ನೊಂದು 50 ಕೊಡಬೇಕು. ನೀರಜ್ ತಾಟಿಲಿಂಗ್ ಎಷ್ಟು ತಿಂಗಳಾದ್ಮೇಲೆ, ತಿಂಗಳಲ್ಲಿ ವರ್ಷ ಆದ್ಮೇಲೆ ತಿಂತಾ ಇರೋದು.
ಹಾ, ನಾನು ಲಾಸ್ಟ್ ನೆನಪೇ ಇಲ್ಲ ನನಗೆ ತಿಂದಿದ್ದು
ಚಿಕ್ಕ ವಯಸ್ಸಲ್ಲಿ
ಚಿಕ್ಕ ವಯಸ್ಸು.
This is so aesthetic, such memory bringing. ಏನಂತಾರೆ ಇದಕ್ಕೆ?
ತಾಟಿಲಿಂಗ್.
ಮೆಮೊರಿ ಬ್ರಿಂಗಿಂಗ್ ತಾಟಿಲಿ.
ಕಹಿ ಹತ್ತುತ್ತಾ ಇದೆ,
ಹಾಂ,
ಕಹಿ
ಕಹಿ ಅದನ್ನ ಹೇಳಕ್ ಇಷ್ಟ ಆಯ್ತು.
ಬಾಯಲ್ಲಿತ್ತು ಅದಕ್ಕೆ. ಡಸ್ಟ್ಬಿನ್ ಇಲ್ವಾ ಅಲ್ಲಿ?
ಅದೇನು ತಿರ್ಗ ವಾಪಸ್ ಹಂಗೆ ಇದು ಮಾಡಿರೋದು, ಅದನ್ನೂ ತಿನ್ನಬೇಕು. ಎಸೆಂಗಿಲ್ಲ, ಅದು ಎಸೆಂಗಿಲ್ಲ. ರಾಬಿನ್ ನೋಡಿ ಎಷ್ಟು ನೀಟಾಗಿ ತಿಂತಾ ಇದ್ದಾನೆ.
ನೀಟಾಗಿ.
ಆತ್ರಿ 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 ಆತ್ರಿ.
Sure bro,
ಅದು ಕಹಿ ಇರುತ್ತೆ ಗೈಸ್, ಬಟ್ ಚೆನ್ನಾಗಿರುತ್ತೆ. ಒಳಗಡೆ ಇರೋ ನೀರು ಕುಡಿಬೇಕು, that is very nice.
ತಾಟಿಲಿಂಗ್ ಇಷ್ಟನೇ ಆಗಲಿಲ್ಲ. ಇದು ಏನು ಫುಲ್ ಕಹಿ ಬಂದ್ಬಿಟ್ಟಿದೆ.
ಅದೇ ಒಳಗಡೆ ಇರೋ ನೀರು ಇರಬೇಕಿತ್ತು, ಆ ಯಪ್ಪ ನೀರೆಲ್ಲ ತೆಗ್ದ್ಬಿಟ್ಟು ಕೊಟ್ಟಿದ್ರು, ಸೊ ಚೆನ್ನಾಗಿರ್ಲಿಲ್ಲ.
ಅವರೇ ನೀರು ಹಾಕೊಂಡು
ಅವರೇ ಪೋಡ್ಕೊ ಬೇರೆ ಬಂದ್ಬಿಟ್ಟಿದ್ರು, ಸೊ ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ಲ ಅಲ್ಲ? ನಾ ಏನಷ್ಟು ಇಷ್ಟ ಆಗಲಿಲ್ಲ.
I rate it negative.
Negative ratings.
Why don't you give me a ring and marry me here?
Once more.
Why don't you give me a ring and marry me here?
Are you ready?
I am already married to you.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Oh,
I am flying.
flying where?
ಮೇಲೆ ಹಾರಾಡ್ತಿದ್ದೀನಿ.
ಮೇಲೆ.
ಭೂಮಿ ಮೇಲೆ ನಾನಿಲ್ಲ,
ಮನಸ್ಸು ಕೈಗೆ ಸಿಕ್ಕಿಲ್ಲ.
ನೀರಜ್ಗೆ ಇಲ್ಲಿ ಇರಕ್ಕೆ ಆಯ್ತಿಲ್ಲ.
ಏ
ಅಕ್ಕ ಏನಕ್ಕ ಇದು ಅವತಾರ?
ಅದೇ ರೆಕಾರ್ಡ್ ಆಗತ್ ಬಿಡು.
ಪ್ರಿನ್ಸೆಸ್.
ಜಾತ್ರೆ ಅವತಾರ.
ಜಾತ್ರೆ ಅವತಾರ.
More like a Yakshi.
ಇದಕ್ಕೆ ತಗೊಳ್ಳೋದಿಲ್ಲ ನಾನು. ಓಕೆ ಬಾಯ್.
ಪಾಪ ಅವನು ಮಾರೋನ್ ಬೇಜಾರಾಗಿ ಹೋಯ್ತಾನೆ, ಬರ್ತಾರೆ ಫೋಟೋ ತಗೋತಾರೆ, ವಿಡಿಯೋ ಮಾಡ್ತಾರೆ, ಹೋಯ್ತಾರೆ ಅಂದ್ಬಿಟ್ಟು.
ಏನೋ ಕೇಳಿಸ್ಲಿಲ್ಲ.
80 ರೂಪಾಯಿ ಅಂತೆ ಗೈಸ್, ನನ್ನ ಹತ್ರ ಅಷ್ಟಿಲ್ಲ.
ಇದು ಮೈಂಡ್ಗೆ ತುಂಬ ಶೂಟ್ ಆಗ್ತಾ ಇದ್ದಾರೆ ಗೈಸ್. 30,000 ರೂಪಾಯಿ ಕ್ಯಾಮ್ರಾ ಹಿಡ್ಕೊಂಬಂದ್ಬಿಟ್ಟು 80 ರೂಪಾಯಿ ಗತಿ ಇಲ್ಲ ಅನ್ನೋ ಥರ ಹೇಳ್ತಾ ಇದೀವಿ.
30
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ಇವಳು ಒಂದು ನಿಮಿಷ ಇರು. ಇವಳು ಯಾವ ಥರ ಇದು ಮಾಡಿದ್ಲು ಅಂದರೆ, ಕ್ಯಾಮ್ರಾ ಹಿಡ್ಕೊಂಬಂದ್ಬಿಟ್ಟು 80 ರುಪೀಸ್ ಗತಿ ಇಲ್ಲ ಬಡವರು ಅಂತ ಅಂತ ಇದ್ದಾಳಲ್ಲ, ಹೆಂಗೆ ಎಷ್ಟು ಹರ್ಟ್ ಆಗತ್ತೆ ನೋಡಿ.
30,000 ರೂಪಾಯಿ ಕ್ಯಾಮ್ರಾ ಇಟ್ಕೊಂಬಂದು 80 ರೂಪಾಯಿ ಗತಿ ಇಲ್ಲ. ಈ ಹೆಂಗ್ ಅನ್ನಿಸ್ಬಿಡ್ತು ಅಂದ್ರೆ, ಥೂ, ಈ
ತಲೆ ಓಡ್ಲಿಲ್ಲ ಗೈಸ್.
ಒಂದ್ ಕ್ಷಣ ಈ ಥರದವರು ಇರ್ತಾರ,
ಥರದವರು ಈ ಥರನೂ ಇರುತ್ತೆ.
ಈ ಥರನೂ ಜನ ಇರ್ತಾರ ಅಂತ ಅನ್ಸ್ಬಿಡ್ತು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಆಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು ಬಿಡಿ ಫ್ರೆಂಡ್ಸ್.
ಆದರೂ ಏನು ಮಾಡೋಕ್ಕಾಗಲ್ಲ, ತಂಗಿ ಸಹಿಸ್ಕೊಬೇಕು ಇದೆಲ್ಲ. ಇದಿದೆ ಇದು.
ಬಾ ಬಾ ಬಾ
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಹೇರ್ ಆಕ್ಸೆಸರೀಸ್ ಕಂಬಗಳು.
ಅಯ್ಯೋ ಒಂದ್ ನಿಮಿಷ, ನಾನು ಶೂ ಬೇರೆ ಹಾಕಿದ್ದೀನಿ. ಇರಿ ಇರಿ ಇರಿ.
How are you feeling?
It's quite weight, but still it is okay.
Wait.
ತಂಗಿ ಅಲ್ಲ,
ಮೇಲೆ ಈಗ ಹಾಡ್ಗೊಂದು ಕಳೆ ಬಂತು.
ಇವಾಗ ಹೇಳು, ಭೂಮಿ ಮೇಲೆ ನಾನಿಲ್ಲ, ಮನಸ್ಸು ಕೈಗೆ ಸಿಗ್ತಿಲ್ಲ.
ನನ್ನ ಕೈಯಲ್ಲಿ ಆಯ್ತಾ ಇಲ್ಲ. Love you.
Oh guys, I cried.
How did you felt?
How did you felt?
Amazing, amazing.
ಪಾಪ ನಿನ್ನ ಇಂಗ್ಲೀಷಿಗೆ
I felt so amazing that ನನ್ಗೋಸ್ಕರ ನಮ್ಮಣ್ಣ ನೀಲ್ ಡೌನ್ ಮಾಡಿ ನನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಅಪ್ಪನ ಥರ ನೋಡ್ಕೊಂಡಿದ್ದಾರೆ.
Robin, ಎರಡು ಹಿಂಗೆ ಹಿಡ್ಕೊ, ಒಂದು ನಿಮಿಷ, ಎರಡು ಹಿಂಗೆ ಹಿಡ್ಕೊ, ಅಕ್ಕಪಕ್ಕನೇ ಹಿಡ್ಕೊ.
Very emotional moment for me.
ಅಣ್ಣ, ನಾನು ಅಣ್ಣ
ಅಣ್ಣ.
ಆಗಲ್ಲ,
ಈಗ ಅಣ್ಣ ನನ್ನನ್ನು ಎತ್ಕೊಂತಾನೆ, ನನ್ನನ್ನು ಎತ್ಕೊಂತಾನೆ ಅಣ್ಣ.
ಸೀನ್ಗಳೇ ಇಲ್ಲ. ಇನ್ನು ನೀವು ನನ್ನ ಎತ್ಕೋಬೇಕು.
ಅಣ್ಣ ಎತ್ಕೊಳ್ಳೋಣ, ಅಣ್ಣ ಅಣ್ಣ ಎತ್ಕೊಳ್ಳೋಣ, ಎತ್ಕೊಳ್ಳೋಣ.
ಆಗಲ್ಲ.
So mean of him. ಆಮೇಲೆ ಇನ್ನೊಂದು ನಮ್ಮ ಹಿಂದೆಯವ್ರು ಏನೋ ಅಂದರು, ನಮ್ಗೆ ಇಂಗ್ಲೀಷ್ ಅಷ್ಟು ಬರಲ್ಲ, ನಾವು ಕನ್ನಡದ ಮಕ್ಕಳು, ಚಿರನೂತನದವರು, ಇವರು ಇಂಗ್ಲೀಷ್ ಅವರು.
ಹೇಳ್ರಿ, ನಾವು ನವೆಂಬರ್ 1 ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು.
ಅಯ್ಯೋ ಅಯ್ಯೋ, ಒಡ್ರಿ ಚಪ್ಪಾಳೆ,
ಅಕ್ಕ
ಚಾಮಡಿ ಚಾಮಡಿ ಚಮ್ಮಕ್ಕೆ ಕಲ್ಲ ಕಲ್ಲ.
ಒಡ್ರಿ ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ.
ಚೇಂಜ್ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಫ್ರೆಂಡ್ಸ್.
ಅಷ್ಟೊತ್ತಿಂದ ಜನ ಇರಲಿಲ್ಲ, ಈಗ ಸಿಕ್ಕಾಪಟ್ಟೆ ಚೆನ್ನಾಗಿ ಹೋಗಿದ್ದಾರೆ. ವಿಂದ್ಯಾ
ಎಷ್ಟ್ರೀ ಜನ ಬಂದಾಗ ಜನನೇ ಇರ್ಲಿಲ್ಲ ಯಪ್ಪ.
ನಾವು
ಟ್ರೈನಲ್ಲಿ ಹೋಗ್ತಾ ಇದೀವಿ ನಾವು ನೋಡಲ್ಲಿ.
ಹಾಂ
ಏನೋ ಗಮ್ಮಂತ ಇದೆ ಅಲ್ವಾ, ಬಟ್ ತಿನ್ನಕ್ಕೆ ಸಿಗ್ತಾ ಇಲ್ಲ.
ಕವರ್ ಆಗ್ತಿದ್ಯಾರಾ?
ಹ್ಞೂ, ಆಗ್ತಾ ಇದೆ ಆಗ್ತಾ ಇದೆ.
ನೀರಜ್ ಒಬ್ಬ ಕವರ್ ಆಗ್ತಲ್ಲ,
ಇದು ಕಾಣಿಸ್ತಾ ಇದೆ, ಏನಂತಾರೆ ಅದಕ್ಕೆ, ರಿಫ್ಲೆಕ್ಷನ್ ಕಾಣಿಸ್ತಾ ಇದೆ.
ನೀರಜ್ ಒಬ್ಬ ಕವರ್ ಆಗ್ತಲ್ಲ.
ಆಗ್ತಿದೆ.
ಇವಾಗ ಗಾಡಿನೇ ಬಂತು.
ಈಗ ಸ್ಟಾರ್ಟ್ ಆಗೋಯ್ತು, ಗಾಡಿ ಹತ್ರ ಬಂದ್ಬಿಡ್ತು.
ಹ್ಞೂ
ಜೋರ ಕಿರ್ಚು, ನೀರಜ್ ಅಣ್ಣ ಬರ್ತಾವನೆ ಆಯ್ತಾ?
ಹಾಂ, ರೆಡಿ ರೆಡಿ,
ಹಾಂ ರೆಡಿ ರೆಡಿ.
3 2 1 ಗೋ.
ನೀರಜ್ ಅಣ್ಣ ಬರ್ತಾರೆ, ಜಾಗ ಜಾಗ ಜಾಗ, ನೀರಜ್ ಅಣ್ಣ ಬರ್ತಾವ್ರೆ.
ಸೈಡ್ ಬಿಡಿ, ಸೈಡ್ ಬಿಡಿ, ಜಾಗ ಜಾಗ ಜಾಗ.
ನೀರಜ್
ಸೆಕ್ಸಿ
ಈ ಹಾ ಏನು ನಾನು ಆ ಕಡೆ. ಇವಮ್ಮ ಫುಲ್ ಸುಸ್ತಾಗೋಗೋಳೆ ಪಾಪ, ಈ ಹುಡುಗನ್ ಕೇಳೋದೇ ಬೇಡ. ಎಲ್ಲಿ?
ನಾವಿನ್ನೂ ಮುಂದೆ ಹೋಗ್ಬೇಕು.
ಸರಿ ನಡಿ, ಹೋಗಿದ್ದು ಹಂಗೆ ಎತ್ಕೊಂಡು ಗಾಡಿ ಎತ್ಕೊಂಡು ಹೋಗೋಣ. Guys full frustrated, energy drain ಆಗಿ ಹೋಗೈತೆ ಸಿಕ್ಕಾಪಟ್ಟೆ.
ಹೆವಿ.
ಆದರೆ ಇವರು ಸ್ವಲ್ಪ ರಿಸ್ಟೋರ್ ಮಾಡ್ಕೊಂಡಿದ್ದಾರೆ, ನಾನೇನು ರಿಸ್ಟೋರೇ ಮಾಡ್ಕೊಂಡಿಲ್ಲ. ಓ ಯಾರನ್ನ
ಅಯ್ಯೋ, ರಾಬಿನ್ ಹೋಗ್ಬೇಕಲ್ಲ ಮನೆಗೆ, ಹೆಂಗ್ ಹೋಗ್ತಾನೆ?
ಒಂದೇ ಸಲ ಟ್ರಿಪ್ಸ ಎತ್ಕೊಳ್ಳೋದ?
ಇದು ಒಂದು ಕೆಲಸ ಮಾಡಿ, ಟ್ರಿಪ್ಪಲ್ಲಿ ಹೋಗ್ಬಿಟ್ಟು ನಮ್ಮ ಮನೇಲಿ ನಾನು ಡ್ರಾಪ್ ಆಫು,
ಇಲ್ಲ ಅಂದ್ರೆ ನೀರಜ್
ಹ್ಞೂ
ನೀವಿಬ್ರು ಹೋಗಿ ಗಾಡಿ.
ಟ್ರಿಪ್ಸ್ ಆಗೋಣ ಅವ್ರ ಮನೆ ತನಕ, ಇಲ್ಲ ಡ್ರಾಪ್ ಮಾಡ್ಬಿಟ್ಟು ನಾವು ಹೋಗೋಣ.
ಅಣ್ಣಂದು ದೊಡ್ಡ ಮನ್ಸು. ಏಯ್ ನಿಂದು ತಾಯಿ ಜೀರುಣ ತೀರೋದಿಲ್ಲ
ಈ ಋಣ
ಕಾಟೇರ ನಮಸ್ಕಾರನ.
ಋಣ.
ನಿಂದು. ಹಾಂ, ಡೈಲಾಗ್ ಏನು?
ನೆಕ್ಸ್ಟ್ ಡೈಲಾಗ್ ಏನು?
ಏನು ಏನದು?
ನೆಕ್ಸ್ಟ್ ಡೈಲಾಗ್ ಏನು?
ನಿಮ್ದು ಕಾಲ ಮುಗಿಯೋವರೆಗೂ ಮುಗಿಯದ ಅಧ್ಯಾಯ.
ಅಲ್ಲ ಅಲ್ಲ, ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ.
ಸಾವಿರ ಸಾವಿರ ಚಪ್ಪಾಳೆ. 14% ಇದೆ. ವ್ಲಾಗ್ನ ಇವತ್ತೇ ಎಂಡ್ ಮಾಡ್ಬಿಡು. ಇವತ್ತು ನೀವು ಭೂಮಿಕಾ ಎಂಡ್ ಮಾಡ್ತಾಳೆ ವ್ಲಾಗ್ನ ಭೂಮಿಕಾ ಎಂಡ್ ಮಾಡ್ತಾಳೆ.
Okay guys, so finally Kadlekai Parshe 2025 wasn't a success, but still we had fun with my homies, with our homies.
We had fun. We had fun.
Yes.
We had fun.
Subscribe.
Like, share and subscribe ಮಾಡೋದು ಮರಿಬೇಡಿ.
Same dialogue ಹೇಳ್ರಿ, ಬಾಯ್ ಬಿಟ್ಟು.
Same dialogue. Same dialogue.
Same dialogue ಅಲ್ಲ, ಬಾಯ್ ಬಿಟ್ಟು ಹೇಳು.
Like, share, subscribe, Prajwal Vlogs. How ಆಗೋಯ್ತು?
ಅದನ್ನೇ ಮಾಡಿಬಿಡಿ, ಒಳ್ಳೇದಾಗ್ಲಿ.
<laughs> Same to same.
Like, share, subscribe ಇಟ್ಕೊಳ್ರಿ.
Okay friends,
so ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then take care, good bye. ಎಲ್ರಿಗೂ ಸಿಗೋಣ. Signing off the KA05 Rider.
bye bye.
Bye bye. Bye bye. Bye friends, peace. Next ವ್ಲಾಗಲ್ಲಿ ಸಿಗೋಣ.
ಹೆಂಗ್ರಿ ಆಫ್ ಮಾಡೋದು?
ಇವ್ರನ್ನೆಲ್ಲ ಹಾಕೊಂಡು ಒಂದು ಇದನ್ನ.